ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Katha Vahiniಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶಿವರಾತ್ರಿಯ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಹಿಂದೆ ಸೃಷ್ಟಿಯ ಆರಂಭದಲ್ಲಿ ಐದು ಮುಖಗಳೊಂದಿಗೆ ಸುತ್ತುತ್ತಿದ್ದ ಬ್ರಹ್ಮನು ಒಮ್ಮೆ ಕ್ಷೀರಸಾಗರದಲ್ಲಿ ಆದಿಶೇಷನ ಮೇಲೆ ಯೋಗ ನಿದ್ರೆಯಲ್ಲಿರುವ ವಿಷ್ಣುವಿನ ಹತ್ತಿರ ಬಂದನು. ಯೋಗ ನಿದ್ರೆಯಲ್ಲಿದ್ದ ನಾರಾಯಣನಿಗೆ ಬ್ರಹ್ಮನು ಬಂದಿರುವುದು ಗೊತ್ತಾಗಲಿಲ್ಲ. ಬ್ರಹ್ಮನು ಸ್ವಲ್ಪ ಹೊತ್ತು ಕಾದನು. ಆದರೂ ನಾರಾಯಣನು ಯೋಗ ನಿದ್ರೆಯಿಂದ ಹೊರಬರಲೇ ಇಲ್ಲ. ಆಗ ಕೋಪಗೊಂಡ ಬ್ರಹ್ಮನು, ಸೃಷ್ಟಿಕರ್ತನಾದ ನಾನು ಬಂದರೆ ಲೆಕ್ಕಿಸದೆ ಬಂದ ಅತಿಥಿಗೆ ಮರ್ಯಾದೆ ಕೊಡದೆ ನಿದ್ರಿಸುತ್ತಿರುವೆಯಾ ಎಂದನು. ಆಗ ಯೋಗ ನಿದ್ರೆಯಿಂದ ಹೊರಬಂದ ನಾರಾಯಣನು ಬ್ರಹ್ಮನ ಈ ರೀತಿಯಾದ ಮಾತುಗಳನ್ನು ಕೇಳಿ ಸುಮ್ಮನಾದನು. ಇದರಿಂದ ಮತ್ತಷ್ಟು ಕೋಪಗೊಂಡ ಬ್ರಹ್ಮನು ಅಹಂಕಾರದಿಂದ, ಈ ಇಡೀ ಸೃಷ್ಟಿಗೆ ನಾನೇ ತಂದೆ, ನಾನು ಬಂದರೆ ನಮಸ್ಕರಿಸದೆ ಅವಮಾನ ಮಾಡುತ್ತೀಯಾ ಎಂದನು. ಆಗ ನಾರಾಯಣನು ಬ್ರಹ್ಮನಿಗೆ ಸಮಾಧಾನದಿಂದ, ಇಲ್ಲಿ ಯಾರೂ ಶ್ರೇಷ್ಠರಲ್ಲ, ನಾವು ಆ ಪರಮಾತ್ಮನ ಸ್ವರೂಪ ಅಷ್ಟೇ ಎಂದು ಹೇಳುತ್ತಾನೆ. ಆದರೂ ಬ್ರಹ್ಮನು ತನ್ನ ಅಹಂಕಾರ ಬಿಡದೇ ಇದ್ದಾಗ ಅನಿವಾರ್ಯವಾಗಿ ಯುದ್ಧ ಮಾಡಬೇಕಾಯಿತು. ಬ್ರಹ್ಮನು ಬ್ರಹ್ಮಾಸ್ತ್ರವನ್ನು ಮತ್ತು ನಾರಾಯಣನು ನಾರಾಯಣಾಸ್ತ್ರವನ್ನು ಪ್ರಯೋಗಿಸಿದರು. ಅಷ್ಟರಲ್ಲಿ ಆ ಅಸ್ತ್ರಗಳ ಮಧ್ಯೆ ಒಂದು ದಿವ್ಯವಾದ ಅಗ್ನಿಸ್ತಂಭವು ಉದ್ಭವಿಸಿತು. ಎರಡೂ ಅಸ್ತ್ರಗಳು ಆ ಸ್ತಂಭದಲ್ಲಿ ಲೀನವಾದವು. ಬ್ರಹ್ಮ ನಾರಾಯಣರು ಆಶ್ಚರ್ಯಪಟ್ಟರು. ಇದಕ್ಕೂ ಮುಂಚೆ ಇಂತಹ ತೇಜಸ್ಸು ಕಾಣದ ಅವರು ಈ ಅಗ್ನಿಸ್ತಂಭದ ಆದಿ ಅಂತ್ಯವನ್ನು ತಿಳಿದುಕೊಳ್ಳಲು ನಿಶ್ಚಯಿಸಿದರು. ಬ್ರಹ್ಮದೇವನು ಹಂಸ ಪಕ್ಷಿಯಾಗಿ ಅದರ ಮೇಲಿನ ತುದಿಯನ್ನು ನೋಡಲು ಆಕಾಶಕ್ಕೆ ಹೊರಟನು. ಶ್ರೀಹರಿಯು ವರಾಹ ರೂಪ ತಾಳಿ ಕೆಳಗಿನ ತುದಿಯನ್ನು ನೋಡಲು ಪಾತಾಳಕ್ಕೆ ಹೊರಟನು. ತುದಿಯನ್ನು ಕಾಣದೆ ಸುಸ್ತಾಗಿ ಹಿಂತಿರುಗಿ ಯುದ್ಧ ಸ್ಥಳಕ್ಕೆ ವಾಪಸ್ಸು ಬಂದನು. ಬ್ರಹ್ಮನಿಗೂ ಸಹ ಎಷ್ಟೇ ಮೇಲಕ್ಕೆ ಹೋದರೂ ಅದರ ತುದಿ ಕಾಣಿಸಲೇ ಇಲ್ಲ. ಅದೇ ಸಮಯದಲ್ಲಿ ಮೇಲಿನಿಂದ ಒಂದು ಕೇದಿಗೆ ಹೂ ಕೆಳಕ್ಕೆ ಜಾರಿ ಬೀಳುತ್ತಿರುವುದನ್ನು ಬ್ರಹ್ಮನು ತಡೆದನು. ಅದಕ್ಕೆ ಈ ಅಗ್ನಿಸ್ತಂಭದ ತುದಿಯ ಬಗ್ಗೆ ಕೇಳಿದನು. ಆಗ ಆ ಕೇತಕೆ ಹೂ, ನಾನು ಬರುತ್ತಿರುವುದೇ ಅಲ್ಲಿಂದ, ನಾನು ಅಲ್ಲಿಂದ ಜಾರಿ ಬಿದ್ದು ತುಂಬಾ ಯುಗಗಳೇ ಆಗಿದೆ, ಇದರ ತುದಿಯನ್ನು ನೋಡುವುದಕ್ಕೆ ನಿನಗೆ ಸಾಧ್ಯವಿಲ್ಲ ಎಂದಿತು. ಆಗ ಬ್ರಹ್ಮನು ಆ ಕೇದಿಗೆಗೆ, ನಾವಿಬ್ಬರೂ ವಿಷ್ಣುವಿನ ಬಳಿಗೆ ಹೋಗೋಣ, ನಾನು ಈ ಸ್ತಂಭದ ತುದಿಯನ್ನು ನೋಡಿದ್ದೇನೆ ಎಂದು ಹೇಳುತ್ತೇನೆ, ಅದಕ್ಕೆ ನೀನು ನಿಜವೇ ಎಂದು ಸಾಕ್ಷಿಯನ್ನು ಹೇಳಬೇಕು ಎಂದನು. ಇದಕ್ಕೆ ಕೇದಿಗೆಯು ಒಪ್ಪಿಕೊಂಡಿತು. ನಂತರ ಇಬ್ಬರೂ ಯುದ್ಧ ಸ್ಥಳಕ್ಕೆ ಬಂದರು. ಅಲ್ಲಿದ್ದ ನಾರಾಯಣನಿಗೆ ಬ್ರಹ್ಮನು, ನಾನು ಈ ಅಗ್ನಿಸ್ತಂಭದ ತುದಿಯನ್ನು ನೋಡಿದೆ, ಅದಕ್ಕೆ ಈ ಕೇದಿಗೆಯೇ ಸಾಕ್ಷಿ ಎಂದನು. ಅದಕ್ಕೆ ನಾರಾಯಣನು, ನಾನು ಸೋತೆನು ಎಂದು ಸುಮ್ಮನಾದನು. ತಕ್ಷಣವೇ ಆ ಅಗ್ನಿಸ್ತಂಭದಿಂದ ಐದು ಮುಖಗಳನ್ನು ಹೊಂದಿರುವ ಸದಾಶಿವನು ಪ್ರತ್ಯಕ್ಷನಾದನು. ನಾರಾಯಣನ ಪ್ರಾಮಾಣಿಕತೆಯನ್ನು ನೋಡಿ ಇಂದಿನಿಂದ ನೀನು ನನಗೆ ಸಮಾನವಾಗಿ ಪೂಜಿಸಲ್ಪಡುತ್ತೀಯ. ಹರಿ ಮತ್ತು ಹರನ ಮಧ್ಯೆ ಯಾವ ಭೇದಗಳಿರುವುದಿಲ್ಲ ಎಂದು ಸದಾಶಿವನು ಆಶೀರ್ವದಿಸಿದನು. ಸುಳ್ಳು ಹೇಳಿದ ಬ್ರಹ್ಮನಿಗೆ ತಕ್ಕ ಪಾಠ ಕಲಿಸಲು ಮತ್ತು ಅಹಂಕಾರವನ್ನು ಮುರಿಯಲು ತಕ್ಷಣವೇ ಭೈರವನನ್ನು ಕೂಗಿದನು. ಅಲ್ಲಿಗೆ ಬಂದ ಭೈರವನಿಗೆ, ಈ ಬ್ರಹ್ಮನ ಐದನೆಯ ತಲೆಯನ್ನು ಕತ್ತರಿಸು, ಈ ಐದನೆಯ ತಲೆ ಅಹಂಕಾರದ ಪ್ರತೀಕ. ಆಗ ತಕ್ಷಣವೇ ಭೈರವನು ತನ್ನ ಕಿರುಬೆರಳಿನಿಂದ ಬ್ರಹ್ಮನ ಐದನೆಯ ತಲೆಯನ್ನು ಕತ್ತರಿಸಿದನು. ಆಗ ಬ್ರಹ್ಮನಲ್ಲಿದ್ದ ಅಹಂಕಾರವು ಸಂಪೂರ್ಣವಾಗಿ ನಾಶವಾಯಿತು. ಸದಾಶಿವನಿಗೆ ನಮಸ್ಕರಿಸಿ ಕ್ಷಮೆ ಕೇಳಿದನು. ಶಿವನು ದಯೆ ತೋರಿದನು. ನಡೆದ ಘಟನೆಯನ್ನೆಲ್ಲ ನೋಡುತ್ತಾ ನಿಂತಿದ್ದ ಕೇದಿಗೆಯನ್ನು ನೋಡಿ ಶಿವನು, ಸುಳ್ಳು ಸಾಕ್ಷಿ ಹೇಳಿದ್ದಕ್ಕೆ ಇನ್ನು ಮುಂದೆ ನೀನು ನನ್ನ ಆರಾಧನೆಯಲ್ಲಿ ನಿನಗೆ ಸ್ಥಾನವಿಲ್ಲ ಎಂದನು. ತಕ್ಷಣವೇ ಭಯಗೊಂಡು ಕೇದಿಗೆಯ ಹೂವು ನನ್ನನ್ನು ಕ್ಷಮಿಸು ದೇವಾ ಎಂದು ಪ್ರಾರ್ಥಿಸಿತು. ಕೇವಲ ನೀರು ಮತ್ತು ಬಿಲ್ವಪತ್ರೆಗೆ ಕರಗುವ ಶಿವನು ಆ ಕೇದಿಗೆಯ ಪ್ರಾರ್ಥನೆಗೆ ಸುಮ್ಮನಿರುವನೇ? ಎಲೈ ಕೇದಿಗೆಯೇ, ನಾನು ಹೇಳಿರುವುದು ನಡೆಯಲೇಬೇಕಾಗಿದ್ದು ನನ್ನ ಆರಾಧನೆಗೆ ನಿಷಿದ್ಧವಾದರೂ ನನ್ನನ್ನು ಅಲಂಕರಿಸುವುದಕ್ಕೆ ನೀನು ಉಪಯೋಗವಾಗುತ್ತೀಯಾ ಎಂದು ಅನುಗ್ರಹಿಸಿದನು. ಹೀಗೆ ಬ್ರಹ್ಮ ನಾರಾಯಣನು ಶಿವನನ್ನು ಆರಾಧಿಸಿದರು. ಇವರ ಪೂಜೆಗೆ ಶಿವನು ತುಂಬಾ ಸಂತೃಪ್ತನಾದನು. ಆದ್ದರಿಂದ ಇನ್ನು ಮುಂದೆ ಈ ದಿವ್ಯ ಸಮಯವು ಮಹಾಶಿವರಾತ್ರಿ ನಾಮದಿಂದ ಪ್ರಖ್ಯಾತಿಯನ್ನು ಪಡೆಯಲಿ ಎಂದನು. ಬ್ರಹ್ಮ ಮತ್ತು ವಿಷ್ಣುವಿನ ಜಗಳವನ್ನು ನಿವಾರಿಸುವ ನಿಮಿತ್ತವಾಗಿ ಮೊದಲ ಬಾರಿಗೆ ಲಿಂಗಾಕೃತಿಯಲ್ಲಿ ಉದ್ಭವಿಸಿದನು. ಈ ಶಿವರಾತ್ರಿಯಂದು ಶಿವ ಪ್ರತಿಷ್ಠೆಗೂ ಶಿವ ಕಲ್ಯಾಣಕ್ಕೂ ಶ್ರೇಷ್ಠವಾದ ದಿನವಾಗುತ್ತದೆ. ಸ್ನೇಹಿತರೆ, ಮೊದಲ ಬಾರಿಗೆ ಬ್ರಹ್ಮ ಮತ್ತು ನಾರಾಯಣರು ಶಿವಲಿಂಗದ ಪೂಜೆ ಮಾಡಿದ ದಿನಕ್ಕೆ ಶಿವರಾತ್ರಿ ಎನ್ನುವರು. ಹಾಗಾಗಿ ಈ ಪೂಜೆಯು ಮಹಾಶಿವನಿಗೆ ಇಷ್ಟವಾಗಿ ಕೊನೆಯವರೆಗೂ ಲಿಂಗದಲ್ಲಿಯೇ ಉಳಿದು ಬಿಡುತ್ತಾನೆ. ಹಾಗಾಗಿ ಯಾವುದೇ ದೇವಾಲಯದಲ್ಲೂ ಕೂಡ ಕೇವಲ ಶಿವಲಿಂಗವೇ ಪೂಜಿಸಲ್ಪಡುವುದು. ನಮಸ್ಕಾರ.